ಗಣೇಶ ಹಬ್ಬ ಹಿನ್ನೆಲೆಯಲ್ಲಿ ರೌಡಿ ಶೀಟರ್ ಗಡಿಪಾರು. ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿ ಕಾನೂನು ವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಕಳೆದ ಬಾರಿ ನಾಲ್ಕು ಜನರ ಮೇಲೆ ಗೂಂಡಾ ಆಕ್ಟ್ ಮಾಡಿ ಒಂದು ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿತ್ತು. ರೌಡಿ ಶೀಟರ್ಗಳು ಹಾಗೂ ಸಂಘಟಿತ ಅಪರಾಧಗಳಲ್ಲಿ ತೊಡಗಿರುವಂತಹ ಈ ಕಳೆದ ಎರಡು ದಿನಗಳಲ್ಲಿ ಇಪ್ಪತ್ತೆರಡು ಜನ ರೌಡಿ ಶೀಟರ್ಗಳನ್ನ ಗಡಿಪಾರು ಮಾಡಲಾಗಿದೆ. ಕಲಬುರಗಿ, ಯಾದಗಿರಿ, ಬಳ್ಳಾರಿ, ಮೈಸೂರು, ಬೆಂಗಳೂರು, ದಾವಣಗೆರೆ, ಬೆಳಗಾವಿ ಈ ಠಾಣಾ ವ್ಯಾಪ್ತಿಯಲ್ಲಿ ಗಡಿಪಾರು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಈ ಗಡಿಪಾರು ಮಾಡಿದಂತ ರೌಡಿ ಶೀಘ್ರದಲ್ಲಿ ಯಾವುದೇ ಸ್ಥಿತಿಗೆ ಆಗಲಿ ಜನರಿಗೆ ತೊಂದರೆ ಆಗಬಾರದಂತ ಈ ಒಂದು ಆದೇಶವನ್ನು ಹೊರಡಿಸಲಾಗಿದೆ ಅಂತ ಕಮಿಷನರ್ ಎನ್ ಶಶಿಕುಮಾರ್ ಅವರು ತಿಳಿಸಿದರು. ನಗರದಲ್ಲಿ ಮಾತನಾಡಿದ ಅವರು, ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬ ಹಿನ್ನೆಲೆಯಲ್ಲಿ ಗಡಿಪಾರು ಮಾಡಲಾಗಿದೆ ಅಂತ ತಿಳಿಸಿದರು. ವರದಿ ಮಾರುತಿ ಲಮಾಣಿ.
ಮಾಡಿದ್ವಿ. ಅದರಲ್ಲಿ ಒಂದು ಎರಡು ಮೂರು ಪ್ರಕರಣಗಳಲ್ಲಿ ಆ ಥರ ಆಗಿರುವಂಥದ್ದು ಆಗಿದೆ. ಈಗ ನ್ಯಾಚುರಲ್ ಜಸ್ಟಿಸ್ ಎಲ್ಲರಿಗೂ ಇರುತ್ತೆ. ಬಹಳಷ್ಟು ಜನ ಸ್ಟೇಗೆ ಹೋದಂತ ಸಂದರ್ಭದಲ್ಲಿ ಅದು ಕನ್ಸಿಡರ್ ಆಗಿಲ್ಲ. ಇವನ್ ಗೂಂಡಾ ಆಕ್ಟ್ ಹಾಕಿದಂತ ಸಂದರ್ಭದಲ್ಲಿ ಒಂದು ವರ್ಷಗಳ ಕಾಲ ನಾವು ಅವ್ರನ್ನ ಜೈಲಲ್ಲಿ ಇಡ್ಲಿಕ್ಕೆ ಅವಕಾಶ ಇರುವಂತದ್ದು. ಅಡ್ವೈಸರಿ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಿದಾಗ ಅವರು ಇಲ್ಲ, ಪೊಲೀಸ್ ಇಲಾಖೆ ಮಾಡಿದ್ರೆ ಸರಿ ಇದೆ ಅನ್ನೋಂಥದ್ದನ್ನ ತೆಗೆದಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ನ್ಯಾಚುರಲ್ ಜಸ್ಟಿಸ್ ವರ್ಕ್ ಆಗುತ್ತೆ. ಪ್ರಯತ್ನ ಮಾಡ್ತಾರೆ, ಕೆಲವೊಂದು ಕನ್ಸಿಡರ್ ಮಾಡುತ್ತೆ ಕೋರ್ಟ್. ಕನ್ಸಿಡರ್ ಮಾಡುವಂತ ಸಂದರ್ಭದಲ್ಲಿ ನಾವು ಅಬ್ಜೆಕ್ಷನ್ ಹಾಕಿ ಯಾವ ಕಾಲಕ್ಕೆ ಯಾವ ಕಾರಣಕ್ಕೆ ನಾವು ಅವ್ರನ್ನ ಎಕ್ಸ್ಟರ್ಮೆಂಟ್ ಮಾಡಿದ್ವಿ ಅನ್ನುವಂಥದ್ದನ್ನ ಎಕ್ಸ್ಪ್ಲೈನ್ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಕೆಲವು ಸಂದರ್ಭದಲ್ಲಿ ಕನ್ಸಿಡರ್ ಮಾಡುತ್ತೆ ಕೋರ್ಟ್, ಕೆಲವು ಸಂದರ್ಭದಲ್ಲಿ ಕನ್ಸಿಡರ್ ಮಾಡಲ್ಲ. ಸೊ ಹಂಗಂತ ನಾವು ಮಾಡುವಂತ ಪ್ರಕ್ರಿಯೆ ಕೈ ಬಿಡಕ್ಕಾಗಲ್ಲ. ಸೊ ಒಂದೆರಡು ಒಂದೆರಡು ಸ್ಟೇ ಸಿಕ್ಕಿರುವಂತದ್ದು ನನ್ನ ಗಮನಕ್ಕೂ ಬಂದಿದೆ. ಸ್ಟೇ ತಗೊಂಡಂತ ಸಂದರ್ಭದಲ್ಲಿ ಅವ್ರನ್ನ ಅವ್ರ ಮೇಲೆ ಇನ್ನೂ ಹೆಚ್ಚು ನಿಗಾ ವಹಿಸುವಂಥದ್ದು. ಸ್ಪೆಸಿಫಿಕ್ ಆಗಿ ಇಂಥ ಒಂದು ವಿಷಯ ಅಂತ ಹೇಳಿದ್ರೆ ನಾನು ಅದಕ್ಕೆ ರೆಸ್ಪಾಂಡ್ ಮಾಡ್ಬೋದು. ಜನರಲೈಸ್ ಆಗಿ ಹೇಳೋದನ್ನ ನಾನು ರೆಸ್ಪಾಂಡ್ ಮಾಡೋಕ್ಕಾಗಲ್ಲ ಒಂದು. ಎರಡನೇದು, ಈಗ ರೌಡಿ ಶೀಟರ್ಸ್ ನಮ್ಮ ಪೊಲೀಸ್ ಇಲಾಖೆ ದೃಷ್ಟಿಯಿಂದ, ಕ್ರೈಮ್ ದೃಷ್ಟಿಯಿಂದ, ನಮ್ಮಲ್ಲಿರುವಂತ ಸ್ಟೇಷನ್ ರೆಕಾರ್ಡ್ಸ್ ದೃಷ್ಟಿಯಿಂದ ಅವ್ರ ಮೇಲೆ ಏನ್ ಕ್ರಮ ತಗೋಬೇಕು ಅನ್ನೋದು ನಾವು ತಗೊಂತೀವಿ. ಹಂಗಿದ್ದಾಗ ಅವ್ರು ಪ್ಯಾರಲಲ್ಲಿ ಯಾರ ಜೊತೆಗೆ ಓಡಾಡ್ಬೇಕು, ಯಾರ ಜೊತೆಗೆ ಓಡಾಡಬಾರ್ದು, ಅವ್ರೇನ್ ವ್ಯವಹಾರ ಮಾಡ್ಬೇಕು, ಅದನ್ನೆಲ್ಲ ನಾವು ಡಿಫೈನ್ ಮಾಡಕ್ಕಾಗಲ್ಲ. ಅದೇ ರೀತಿ ಪ್ರತಿಯೊಬ್ಬರಿಗೂ ಕೂಡ ಯಾರನ್ನ ಹತ್ರದಲ್ಲಿ ಇಟ್ಕೋಬೇಕು, ಯಾರನ್ನ ಹತ್ರದಲ್ಲಿ ಇಟ್ಕೋಬಾರ್ದು ಅನ್ನುವಂಥದ್ದು ಅವರವರ ಒಂದು ವಿಸ್ಡಮಿಗೆ ಬಿಟ್ಟಿದ್ದು. ಹಂಗಾಗಿ ನಮ್ಮ ಕ್ರೈಟೀರಿಯಾದಲ್ಲಿ ಯಾರೇ ಬಂದ್ರು, ಯಾವುದೇ ಸಂದರ್ಭದಲ್ಲಿ ಬಂದ್ರು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳುವಂಥದ್ದು ನಾವಂತೂ ಮಾಡ್ತಾ ಇದೀವಿ. ಯಾವ್ದಾದ್ರು ನಿರ್ದಿಷ್ಟ ಪ್ರಕರಣಗಳಲ್ಲಿ ಆ ಇದ್ರೆ ನನ್ನ ಗಮನಕ್ಕೆ ತಂದ್ರೆ ಅದ್ರ ಬಗ್ಗೆ ಕೂಡ ನಾನು ರಿವ್ಯೂ ಮಾಡ್ಬಿಟ್ಟು ಅಗತ್ಯ ಬಿದ್ದರೆ ಅಗತ್ಯ ಕ್ರಮ ಕೈಗೊಳ್ತೀನಿ. ಒಮ್ಮೆ ನಾನು ಗಣೇಶಕ್ಕಿಂತ ಮುಂಚೆ ನಾನು ಸಾಧ್ಯವಾದ್ರೆ ಡಿ ಸಿ ಅವರೆಲ್ಲ ಸೇರಿ ಒಂದು ಜಾಯಿಂಟ್ ಬ್ರೀಫಿಂಗ್ ಕೊಡ್ತೀವಿ. ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲೇ ಈಗಾಗಲೇ ಸುಮಾರು ಎರಡು ಸಾವಿರ ಅಧಿಕಾರಿ ಸಿಬ್ಬಂದಿಗಳು ಇದ್ದಾರೆ, striking party, reserve, home guard ಎಲ್ಲ ಸೇರಿ. ಅದ್ರ ಜೊತೆಗೆ ಪ್ರಮುಖ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸ್ಟ್ರೈಕಿಂಗ್ ಪಾರ್ಟಿ ಮತ್ತೆ special striking parties, rapid action forces ಎಲ್ಲ ಬರ್ತವೆ.
ಒಟ್ಟಾರೆಯಾಗಿ ಅವಳಿ ನಗರದಲ್ಲಿ ಅತ್ಯಂತ ಶಾಂತಿಯುತವಾಗಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಆಚರಣೆ ಮಾಡ್ಲಿಕ್ಕೆ ಏನೆಲ್ಲ ಪ್ರಯತ್ನಗಳು ಬೇಕು ಅದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. ಪ್ರಿಪ್ರೇಷನ್ ಏನಿದೆ ನಮ್ದು ತಯಾರಿ ಮಾಡ್ಕೋತಾ ಇದ್ದೀವಿ. ಮತ್ತೆ ಸಾರ್ವಜನಿಕರಿಂದ ಕೂಡ ಬಹಳ ಒಳ್ಳೆಯ ಒಂದು ಸಹಕಾರ ಕಳೆದ ವರ್ಷ ಸಿಕ್ಕಿತ್ತು, ಈ ವರ್ಷ ಕೂಡ ಒಳ್ಳೆಯ ಸಹಕಾರ ಸಿಗುತ್ತೆ ಅನ್ನೋ ನಿರೀಕ್ಷೆ ಇದೆ. ಇಲ್ಲ, ಗಡಿಪಾರು ಆದೇಶ ಕೇವಲ ಮಾಡಿ ಅವ್ರನ್ನ ಹೋಗೋದು ಅಂತಲ್ಲ. ಯಾವುದೋ ಒಂದು ಗುಲ್ಬರ್ಗ ಜಿಲ್ಲೆಯಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ ಇದ್ದಾರೆ ಅಂದ್ರೆ ಆ ಕಲಬುರಗಿ ಜಿಲ್ಲೆ ಯಾವುದೋ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರಬೇಕು ಅಂತ ನಾವು ಸೂಚನೆ ಕೊಟ್ಟಿರ್ತೀವಿ. ಅದೇ ರೀತಿ ಅಲ್ಲಿ ತಗೊಂಡೋಗಿ ಬಿಟ್ಟು ಬಂದಿರ್ತೀವಿ. ಮತ್ತೆ ಆ ಠಾಣೆಯಲ್ಲಿ ಅವರು ರೆಗ್ಯುಲರ್ ಆಗಿ ಹೋಗ್ಬಿಟ್ಟು ಎಂಟ್ರಿ ಮಾಡ್ಬೇಕು, ನಾವಿಲ್ಲಿ ಇದೀವಿ ಅನ್ನುವಂಥದ್ದು. ಪ್ಲಸ್ ಬೇರೆ ಬೇರೆ ರೀತಿಯಿಂದ ಅವ್ರದ್ದು ಮಾನಿಟರಿಂಗ್ ಮಾಡ್ತೀವಿ. ಕೆಲವು ಸಂದರ್ಭದಲ್ಲಿ ಕೋರ್ಟ್ ಇದ್ದಂತ ಸಂದರ್ಭದಲ್ಲಿ ಗಡಿಪಾರ ಇದ್ದಾಗ ಕೋರ್ಟಿಂದ ಅನುಮತಿಯನ್ನು ಪಡ್ಕೊಂಡು ಅವರು ಇಲ್ಲಿ ಕೋರ್ಟ್ ಅಪಿಯರ್ ಆಗ್ಲಿಕ್ಕೆ ಬರ್ತಾರೆ. ಒಂದು ಕೆಲವರು ತಪ್ಪಿಸ್ಕೊಂಡು ತಲೆ ತಪ್ಪಿಸ್ಕೊಂಡು ಸ್ವಲ್ಪ ಈ ಕಡೆ ಯಾವಾಗಾದ್ರೂ ಬಂದು ಹೋಗೋದು ಆ ತರ ಮಾಡುವಂಥದ್ದು ಕೂಡ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಹಿಂದೆ ನಮ್ಮ ಹುಬ್ಬಳ್ಳಿ ಶಹರದಲ್ಲಿ ಒಂದು ಘಟನೆ ಆದಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಯಾರು ಗಡಿಪಾರ ಆದೇಶಕ್ಕೆ ಒಳಗಾಗಿದ್ದ ಆ ವ್ಯಕ್ತಿ ಬಂದು ಆ ಒಂದು ರೈಟಿಂಗ್ ಅಲ್ಲಿ ಇನ್ವಾಲ್ವ್ ಆಗಿದ್ದು ಕಂಡು ಬಂದಿತ್ತು. ಅವನ ಮೇಲೆ ನಾವು ಇನ್ನು ಮುಂದುವರೆದು ಬೇರೆ ರೀತಿ ಮುಂದುವರ ಆ, ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣ ಅವತ್ತು ಪ್ರಕರಣಗಳಾಗಿತ್ತು. ಈಗ ಮುಂಜಾಗ್ರತಾ ಕ್ರಮವಾಗಿ ಬೇರೆ ಬೇರೆ ಕಾನೂನಲ್ಲಿರುವಂತಹ ಅವಕಾಶನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಇದು ಸೇರಿದಂತೆ ನಾವು ಗೂಂಡಾ ಆಕ್ಟ್ ಮತ್ತೆ ಯಾರು ಡ್ರಗ್ ಪೆಡ್ಲಿಂಗ್ ಮಾಡುವಂತವ್ರು ಇದ್ದಾರೆ ಅವ್ರ ವಿರುದ್ಧ PIT N D P S ಅಂತ ಬರುತ್ತೆ. ಅಂದ್ರೆ ಎನ್ ಡಿ ಯಾವ ರೀತಿ ಗೂಂಡಾ ಆಕ್ಟ್ ಬೇರೆ ರೌಡಿಸಮ್, ಬೂಟ್ಲೆಗರ್ಸ್, ಪೈರೇಟರ್ಸ್, ಲ್ಯಾಂಡ್ ಗ್ರಾಬರ್ಸ್ ಇರುತ್ತೆ, ಅದೇ ರೀತಿ PIT N D P S ಅನ್ನುವಂಥದ್ದು ಡ್ರಗ್ ಪೆಡ್ಲರ್ಗಳಿಗೆ ಇರುತ್ತೆ. ಅದು ಕೂಡ ಈ ಗೂಂಡಾ ಆಕ್ಟ್ ರೀತಿಯಲ್ಲೇ ಸುಮಾರು ಒಂದು ವರ್ಷಗಳ ಕಾಲ ಅವ್ರನ್ನ ಡಿಟೈನ್ ಮಾಡಿಟ್ಕೊಳ್ಳಿಕ್ಕೆ ಗಡಿಪಾರ ಆದೇಶ ಇದೆ ಮೊದಲನೇ ಬಾರಿ ಮಾಡ್ತಾರೆ. ಈಗ ಗಡಿಪಾರು ಗಡಿಪಾರ ಆದೇಶವನ್ನ ಈ ಇಪ್ಪತ್ತೆರಡು ಜನದ ಮೇಲೆ ಏನ್ ಮಾಡಿದ್ವಿ, ಇವ್ರನ್ನ ಮೊದಲನೇ ಬಾರಿಗೆ ಮಾಡ್ತಾ ಇರುವಂತದ್ದು. ಅಂದ್ರೆ ಹಿಂದೆ ಮಾಡಿದವ್ರನ್ನ ಮತ್ತೆ ರಿಪೀಟ್ ಮಾಡಿಲ್ಲ. ಮತ್ತೆ ಈಗ ನಾವು ಮೂರನೇ ಹಂತದಲ್ಲಿ ಮಾಡ್ತಿರೋದು ಈ ವರ್ಷದಲ್ಲಿ. ಮೊದಲನೇ ಹಂತದಲ್ಲಿ ಸುಮಾರು ಮೂವತ್ತೇಳು ಮೂವತ್ತೆಂಟು ಜನರನ್ನು ಮಾಡಿದ್ವಿ. ನಂತರ ಎರಡನೇ ಹಂತದಲ್ಲಿ ಸುಮಾರು ನಲವತ್ತೈದು ಜನ ಮಾಡಿದ್ವಿ. ಈಗ ಮೂರನೇ ಹಂತದಲ್ಲಿ ಇಪ್ಪತ್ತೆರಡು ಜನ ಮಾಡಿದ್ವಿ. ಗಣೇಶ ಹಬ್ಬದ ಮುಂಚೆ ಇನ್ನೂ ಬಹಳಷ್ಟು ಜನರನ್ನ ಮಾಡುವಂತ ಉದ್ದೇಶ ಇದೆ. ಈ ಗಡಿಪಾರು ಮಾಡದಂತ ಸಂದರ್ಭದಲ್ಲಿ ಅಕಸ್ಮಾತ್ ಅದನ್ನು ವೈಲೇಷನ್ ಮಾಡಿದ್ರು ಅಂತಂದ್ರೆ ನಮಗೆ ಅದ್ರ ನೆಕ್ಸ್ಟ್ ಫೇಸ್ ಅಂದ್ರೆ ಗೂಂಡಾ ಆಕ್ಟ್ ಹಾಕ್ಲಿಕ್ಕೆ ಅವಕಾಶ ಇರುತ್ತೆ. ಸೊ ಇದೊಂದು ಫೇಸ್ ವೈಸ್ ಪ್ರಕ್ರಿಯೆ. ಪ್ರಾರಂಭದಲ್ಲಿ ಎಫ್ I R ಆಗುತ್ತೆ, ಚಾರ್ಜ್ ಶೀಟ್ ಆಗುತ್ತೆ. ಅದ್ರ ಬೇಸಿಸ್ ಮೇಲೆ ಅವ್ರಗಳಿಂದ ಯಾರು ಯಾವ್ದು ತೊಂದರೆ ಆಗಬಾರ್ದು ಅಂತ ಮುಂಜಾಗ್ರತಾ ಕ್ರಮವಾಗಿ ಸಿಂಪಲ್ ಕೇಸಸ್ ಮಾಡ್ತೀವಿ. First B N S S ಅಲ್ಲಿ ಮೊದಲು ಸಿ ಆರ್ ಪಿ ಸಿ ಅಲ್ಲಿ one nought seven, one nought eight, one ten ಅಂತಿತ್ತು. ಆ ತರದ್ದು ಇವಾಗ B N S S corresponding sections ಅಲ್ಲಿ ಮಾಡ್ತೀವಿ. ಮುಂಜಾಗ್ರತಾ ಕ್ರಮಗಳನ್ನ ವೈಲೇಟ್ ಮಾಡಿ ಅವ್ರೇನಾದ್ರು ಮತ್ತೆ ಎಕ್ಸ್ಟರ್ನ್ಮೆಂಟ್ ಮಾಡುವಂತ ಸಂದರ್ಭ ಬಂದ್ರೆ ಎಕ್ಸ್ಟರ್ನ್ಮೆಂಟ್ ಮಾಡ್ತೀವಿ. ಎಕ್ಸ್ಟರ್ನ್ಮೆಂಟ್ ಮಾಡಿನೂ ಅವರು ಬುದ್ಧಿ ಕಲ್ತಿಲ್ಲ ಅಂತಂದ್ರೆ ಗೂಂಡಾ ಆಕ್ಟ್ ಮಾಡ್ಲಿಕ್ಕೆ ಕೂಡ ಅವಕಾಶ ಇದೆ. ಸೊ ಇದೇನ್ ನಮ್ಮ ಮ್ಯಾಜಿಸ್ಟ್ರಿಯಲ್ ಪವರ್ಸ್ ಇದೆ ಕಮಿಷನರೇಟ್ ಅಲ್ಲಿ, ಅದನ್ನು ಉಪಯೋಗಿಸ್ಕೊಂಡು ಮಾಡಿರುವಂತದ್ದು. ಇದನ್ನ ಬ್ರೀಚ್ ಮಾಡಿದ್ರೆ ಮತ್ತೆ ನಂತರ ಬೇರೆ ಬೇರೆ ಬ್ರೀಚ್ ಆದಂತ ಸಂದರ್ಭದಲ್ಲೂ ಕೂಡ ಅದಕ್ಕೆ ವೈಲೇಷನ್ಗೆ ಕೆಲವು ಪ್ರಾವಿಷನ್ಸ್ ಇದೆ. ಆ ಪ್ರಾವಿಷನ್ ಪ್ರಕಾರ ಕ್ರಮ ತಗೊಳ್ಳಲಾಗುತ್ತೆ. ಫೇಸಸ್ ಅಲ್ಲಿ ನಾವು ಏನ್ ಮಾಡಿದ್ವಿ, ಆ ಒಟ್ಟು ನೂರ ಐದು ಜನ ರೌಡಿ ಶೀಟರ್ಸ್, ಸಂಘಟಿತ ಅಪರಾಧ ಪ್ರಕರಣಗಳಲ್ಲಿ ತೆಗೆದುಕೊಂಡಿರುವಂತವ್ರು ಮತ್ತೆ ಡ್ರಗ್ ಕೇಸಸ್ ಅಲ್ಲಿ ಇರುವಂತ ಒಟ್ಟು ನೂರ ಐದು ಜನರ ಮೇಲೆ ಮಾಡಿದೀವಿ. ಮುಂದೆ ಎಷ್ಟು ಮಾಡ್ತಾರೆ ಅನ್ನುವಂಥದ್ದು ಪರಿಸ್ಥಿತಿ, ಸಂದರ್ಭ ಮತ್ತೆ ಯಾವ ರೀತಿ ಕೃತ್ಯಗಳಾಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕೆಲವು ಜನ ಕನ್ನಡ ಕೆಲವು ಜನ ಒಳ್ಳೆ ಇದಿದ್ದಾರೆ, ಆಮೇಲೆ ಕ್ಯಾರೆಕ್ಟರ್ ನೋಡಿ ಅವ್ರನ್ನ ಇದು ಮಾಡ್ತಿರ್ತಾರೆ, ಇದು ಶಾಶ್ವತ ತೆಗೆದು ಹಾಕಿರ್ತಾರೆ.
ಈಗ
ಸರ್, ಎಷ್ಟು ಜನ ಮಾಡ್ಬೇಕಂತ ಮಾಡ್ತಾರೆ? ಎಷ್ಟು?
ಈಗ ರೌಡಿ ಶೀಟ್ ಅಂತೇನಿದೆ ಅದು ನಮ್ಮ ಪೊಲೀಸ್ ಮ್ಯಾನ್ಯಲ್ ಅಲ್ಲಿ ಇರುವಂತ ಒಂದು ಪ್ರಾವಿಷನ್. ಯಾರ ಯಾವ ವ್ಯಕ್ತಿಗಳು ಅಪರಾಧ ಪ್ರಕರಣಗಳಲ್ಲಿ ತೊಡ್ಕೊಂಡಿರ್ತಾರೆ ಮತ್ತೆ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂಥದ್ದು, ಭಯ ಉಂಟು ಮಾಡುವಂಥದ್ದು, ಹೆಣ್ಮಕ್ಳಿಗೆ ಚುಡಾಯಿಸುವಂಥದ್ದು, ಸಂಘಟಿತ ಅಪರಾಧಗಳ ಪ್ರಕರಣಗಳಲ್ಲಿ ತೊಡ್ಕೊಂಡಿರುವಂಥದ್ದು, ಆರ್ಮ್ಸ್ ರಿಲೇಟೆಡ್ ಕೇಸಸ್ ಅಲ್ಲಿ ಇರುವಂಥದ್ದು, ತ್ರೀ not seven ಅಂದ್ರೆ ಕೊಲೆ ಪ್ರಯತ್ನದ ಪ್ರಕರಣ, ಕೊಲೆ ಪ್ರಕರಣ ಸೇರಿದಂತೆ ಬೇರೆ ಬೇರೆ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಾರೆ. ಅಂತವ್ರದ್ದು ಪ್ರಕರಣ ಆದಾಗ ಅಷ್ಟೇ ಅಲ್ಲ, ಟ್ರಯಲ್ ನಡೆಯುವಂತ ಸಂದರ್ಭದಲ್ಲಿ ಅಷ್ಟೇ ಅಲ್ಲ, ಅವ್ರನ್ನ ರೆಗ್ಯುಲರ್ ವಾಚ್ ಮಾಡಬೇಕು ಅನ್ನುವಂಥದ್ದು ಪೊಲೀಸ್ ಮ್ಯಾನ್ಯಲ್ ಇರೋದು. ಆ ಪ್ರಕಾರ ನಮ್ಮಲ್ಲಿ ಸುಮಾರು ಸಾವಿರದ ಎಂಟುನೂರರಷ್ಟು ರೌಡಿ ಶೀಟರ್ಸ್ ಇದ್ರು.